ನಮಸ್ತೆ ಕರ್ನಾಟಕ, ನಾನು SHAMSHEER BUDOLI. ಕುತೂಹಲದ ಪಂದ್ಯ, ರೋಚಕ ಘಟ್ಟದಲ್ಲಿದ್ದ ಆ ಮ್ಯಾಚ್ ಕೊನೆಗೂ ಕನಸು ಭಗ್ನ. ಎಸ್, I P ಎಲ್ನ ಎಲಿಮಿನೇಟರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದರೆ ಆರ್ ಸಿ ಬಿ ತಂಡ ರಾಜಸ್ಥಾನದ ವಿರುದ್ಧ ಸೋಲು ಕಂಡಿದೆ. ಇದರೊಂದಿಗೆ ಆರ್ ಸಿ ಬಿ ತಂಡ I P L ಟೂರ್ನಿಯಿಂದ ಹೊರಬಿದ್ದಿದೆ. ಇಂದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಟಾಸ್ ಗೆದ್ದಂತಹ ರಾಜಸ್ಥಾನ ರಾಯಲ್ಸ್ ತಂಡವು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಪಂದ್ಯದಲ್ಲಿ ಟಾಸ್ ಸೋತು ಆರ್ ಸಿ ಬಿ ಮೊದಲು ಬ್ಯಾಟಿಂಗ್ ಮಾಡಿತು. ಮೊದಲು ಬ್ಯಾಟಿಂಗ್ ಮಾಡಿದಂತಹ ಆರ್ ಸಿ ಬಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತ ಎರಡು ರನ್ ಗಳಿಸಲು ಮಾತ್ರ ಶಕ್ತವಾಯಿತು. ಇನ್ನೂರರ ಗಡಿಯನ್ನು ದಾಟೋಕೆ ಆರ್ ಸಿ ಬಿಗೆ ಸಾಧ್ಯವಾಗಲಿಲ್ಲ. ಹೀಗಾಗಿ ಇನ್ನೂರರ ಗಡಿ ದಾಟುವ ಮೂಲಕ ಒಂದು ದೊಡ್ಡ ಮೊತ್ತವನ್ನು ಟಾರ್ಗೆಟ್ ನೀಡೋಕೆ ಆರ್ ಸಿ ಬಿಗೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಕೆಲವೊಂದು ಕಾರಣ ಕೂಡ ಇದೆ. ಆರ್ ಸಿ ಬಿ ನೀಡಿದಂತಹ ನೂರ ಎಪ್ಪತ್ತೆರಡು ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ರಾಜಸ್ಥಾನ ತಂಡ ಹತ್ತೊಂಬತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ನಾಲ್ಕು ರನ್ ಗಳಿಸುವ ಮೂಲಕ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಶಾಕನ್ನು ನೀಡಿತು. ಈ ಮ್ಯಾಚಲ್ಲಿ ವಿನ್ ಆಗಿ ರಾಯಲ್ ಆಗಿ ಮೆರೆದಾಡಿತು. ಈ ಪಂದ್ಯದಲ್ಲಿ ರಾಜಸ್ಥಾನ ವಿರುದ್ಧ ಸೋತಂತಹ ಆರ್ ಸಿ ಬಿಗೆ ದೊಡ್ಡ ಆಘಾತ ಇಂದು ಆಗಿರುವಂಥದ್ದು. ಜೊತೆಗೆ ಕೋಟಿ ಕೋಟಿ ಅಭಿಮಾನಿಗಳ ಒಂದು ನಿರೀಕ್ಷೆ ಹುಸಿಯಾಯಿತು. ಅಂದರೆ ಈ ಸಲವೂ ಕೂಡ I P L final ಪ್ರವೇಶ ಮಾಡುವುದಕ್ಕೆ ಆರ್ ಸಿ ಬಿಗೆ ಸಾಧ್ಯವಾಗಲಿಲ್ಲ. ಇನ್ನು ಬೆಂಗಳೂರು ಪರ ಪಾಟಿದಾರ್ ಮೂವತ್ನಾಲ್ಕು ರನ್, ಕೊಹ್ಲಿ ಮೂವತ್ತೆರಡು, ಮಹಿಪಾಲ್ ಮೂವತ್ತೆರಡು ರನ್ ಹೊಡೆದು ಗಮನ ಸೆಳೆದರು. ಇನ್ನು ರಾಜಸ್ಥಾನ ಪರ ಆವೇಶ್ ಖಾನ್ ಮೂರು, ಅಶ್ವಿನ್ ಎರಡು ವಿಕೆಟ್ ಅನ್ನು ಪಡೆದರು. ಇನ್ನು ಇಂದು ನಡೆದಂತಹ I P ಎಲ್ನ ಟ್ವೆಂಟಿ ಟ್ವೆಂಟಿ ಫೋರ್ನ ಎಲಿಮಿನೇಟರ್ ಪಂದ್ಯ ಬಹಳ ರೋಚಕತೆಯನ್ನು ಸೃಷ್ಟಿ ಮಾಡಿತು. ಒಂದು ರೀತಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ರಾಯಲ್ ಆಗಿ ಆಡಿತು. ಆದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ನಾಲ್ಕು ವಿಕೆಟ್ಗಳಿಂದ ಸೋಲನ್ನು ಅನುಭವಿಸಿತು. ಈ ಮೂಲಕ ಕ್ವಾಲಿಫೈಯರ್ ಟೂಗೆ ಅರ್ಹತೆಯನ್ನ ರಾಜಸ್ಥಾನ ತಂಡ ಅರ್ಹತೆಯನ್ನು ಗಿಟ್ಟಿಸಿಕೊಂಡಿರುವಂಥದ್ದು. ಇತ್ತ ಸತತ ಆರು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಪ್ಲೇ ಆಫ್ಗೆ ಅರ್ಹತೆ ಪಡೆದುಕೊಂಡಿದ್ದ ಆರ್ ಸಿ ಬಿ ಪಯಣ ಇಲ್ಲಿಗೆ ಕ್ಲೋಸ್ ಆಯಿತು. ಒಂದು ರೀತಿಯಲ್ಲಿ ಇಲ್ಲಿಗೆ I P L ಪ್ರಯಾಣವನ್ನ ಅಂತ್ಯಗೊಂಡಿರುವಂತಹ ಆರ್ ಸಿ ಬಿ ಈ ಸಲವೂ ಕೂಡ ಒಂದು ದೊಡ್ಡ ನಿರೀಕ್ಷೆಯನ್ನ ರೀಚ್ ಆಗೋಕೆ ಸಾಧ್ಯವಾಗಲಿಲ್ಲ. ಜೊತೆಗೆ I P ಎಲ್ನ ಈ ಸೀಸನ್ನ ಈ ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ಆಟಗಾರರು ಸಮುಚಿ ಏನು ಸಮಯೋಚಿತವಾಗಿ ಆರ್ ಸಿ ಬಿ ತಂಡದ ಆಟಗಾರರನ್ನ ಎದುರಿಸಿದ್ರು ಅಂತ ಹೇಳ್ಬೋದು. ಜೊತೆಗೆ ಆರ್ ಸಿ ಬಿಗೆ ದೊಡ್ಡ ಆಘಾತವನ್ನು ನೀಡಿ ಮುಂದಿನ ಪಂದ್ಯಕ್ಕೆ ಅದು ತೇರ್ಗಡೆ ಹೊಂದಿರುವಂಥದ್ದು. ಜೊತೆಗೆ ರಾಜಸ್ಥಾನ್ ಮತ್ತು ಬೆಂಗಳೂರು ನಡುವಿನ ಇಂದಿನ ಒಂದು ಪಂದ್ಯವನ್ನು ನೋಡಿದಾಗ ಹಲವಾರು ಏರಿಳಿತ, ಕೆಲವೊಂದು ಆಟಗಾರರ ಉತ್ತಮ ಆಟ, ಕೆಲವೊಂದು ಆಟಗಾರರ ಫೈಲ್ಯೂರ್ ಆಟ ಎಲ್ಲವೂ ಕೂಡ ಇಲ್ಲಿ ಮಿಶ್ರಣಗೊಂಡಿತ್ತು. ಹೀಗಾಗಿ ಒಂದು ದೊಡ್ಡ ನಿರೀಕ್ಷೆಯನ್ನು ಹೊತ್ತುಕೊಂಡಂತಹ ಒಂದು ಆರ್ ಸಿ ಬಿ ಮೇಲಿನ ನಿರೀಕ್ಷೆ ಕೊನೆ ಹಂತದಲ್ಲಿ ಹುಸಿಯಾಗಿದ್ದು ಎಲ್ರಿಗೂ ನಿರಾಸೆ ಮೂಡಿಸಿರುವಂಥದ್ದು. ಜೊತೆಗೆ ಕ್ವಾಲಿಫೈಯರ್ ಟೂಗೆ ತಲುಪಿರುವಂತಹ ರಾಜಸ್ಥಾನ ತಂಡ ಮೇ ಇಪ್ಪತ್ನಾಲ್ಕರಂದು ಮತ್ತೊಂದು ನಾಕೌಟ್ ಪಂದ್ಯದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡವನ್ನು ಎದುರಿಸಲಿದೆ. ಈ ಪಂದ್ಯದಲ್ಲಿ ಗೆಲ್ಲುವಂತಹ ತಂಡ ಮೇ ಇಪ್ಪತ್ತಾರರಂದು ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಆಡಲಿದೆ. ಹೀಗಾಗಿ ಇವತ್ತು ಆರ್ ಸಿ ಬಿ ವಿರುದ್ಧ ಗೆದ್ದಂತಹ ರಾಜಸ್ಥಾನಕ್ಕೆ ಡೈರೆಕ್ಟ್ ಫೈನಲ್ ಪ್ರವೇಶ ಆಗಲ್ಲ. ಆದರೆ ಏನು ಮೇ ಇಪ್ಪತ್ನಾಲ್ಕರಂದು ನಡೆಯುವಂತಹ ಹೈದರಾಬಾದ್ ವಿರುದ್ಧದ ಪಂದ್ಯವನ್ನು ಅದು ಗೆಲ್ಲುವಂತಹ ಅನಿವಾರ್ಯತೆ ಕೂಡ ಅದಕ್ಕೆ ಇರುವಂಥದ್ದು. ಹೀಗಾಗಿ ಈಗಾಗಲೇ ಅಧಿಕೃತವಾಗಿ K K R final reach ಆಗಿದೆ. ಇನ್ನು ಬೆಂಗಳೂರಿನ ಆಟಗಾರರು ದಿನೇಶ್ ಕಾರ್ತಿಕ್ ಇವರನ್ನ ಅಪ್ಪಿಕೊಂಡಂತಹ ರೀತಿ, ಇದು I P ಎಲ್ನಲ್ಲಿ ಕಾರ್ತಿಕ್ ಅವರ ಕೊನೆಯ ಪಂದ್ಯ ಎಂದು ಊಹಿಸಲಾಗಿದೆ. ಸಿ ಎಸ್ ಕೆ ವಿರುದ್ಧದ ಪಂದ್ಯ ತನ್ನ I P L ವೃತ್ತಿ ಜೀವನದ ಕೊನೆಯ ಮ್ಯಾಚ್ ಆಗಲಿದೆ ಅಂತ ಕಾರ್ತಿಕ್ ಸಿ ಎಸ್ ಕೆಯನ್ನು ಸೋಲಿಸಿದ ನಂತರ ಈ ಹಿಂದೆ ಒಂದು ಹೇಳಿಕೆಯನ್ನು ಕೂಡ ನೀಡಿದರು. ಹೀಗಾಗಿ ಈ ಹೊತ್ತಿನಲ್ಲಿ ಅವರ ಹೇಳಿಕೆಯನ್ನು ಉಲ್ಲೇಖ ಮಾಡುವಂತಹ ದೃಶ್ಯ ಕೂಡ ಇಲ್ಲಿ ಇವತ್ತು ಕಂಡುಬಂತು. ಇಂತಹ ಪರಿಸ್ಥಿತಿಯಲ್ಲಿ ಕಾರ್ತಿಕ್ ಅವರ ವೃತ್ತಿ ಜೀವನ ಮುಗಿದಿದೆಯಾ ಎಂಬ ಪ್ರಶ್ನೆ ಕೂಡ ಅವರ ಅಭಿಮಾನಿಗಳಲ್ಲಿ ಮೂಡಿರುವಂಥದ್ದು. ಏನೇ ಆಗಲಿ, ಇವತ್ತಿನ ಪಂದ್ಯವನ್ನು ರಾಜಸ್ಥಾನ ಗೆದ್ದುಕೊಂಡಿದೆ, ಆರ್ ಸಿ ಬಿ ಸೋತಿದೆ. ಈ ಸಲದ I P L ಫೈನಲ್ನಲ್ಲಿ ಕೆ ಕೆ ಆರ್ ವಿರುದ್ಧ ಯಾರು ಎದುರಾಳಿ ಎಂಬುದೇ ಮತ್ತೊಂದು ಪ್ರಶ್ನೆ. ಇದಕ್ಕೆ ಮುಂದಿನ ಮ್ಯಾಚ್ ಉತ್ತರ ನೀಡಲಿದೆ. ಸದ್ಯಕ್ಕೆ ಇವತ್ತಿನ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.